Hi all, ಅಸ್ಸಲಾಮ್ ಅಲೈಕುಮ್, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಲ್ಹಮ್ದುಲಿಲ್ಲ. ನಂದು ಇವತ್ತು ತುಂಬ ಟಯರ್ಡ್ ಆದ ದಿವಸ ಗೈಸ್. ಆಗ ಯಾಕಂದರೆ ನಾನು ಇವಾಗ ಇವತ್ತುಂಟಲ್ಲ ಬೆಳಿಗ್ಗೆನೇ ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ. ಅಂದರೆ ನನಗೆ ಮಗುವಿದ್ದು ಆಧಾರ್ ಕಾರ್ಡಿದ್ದು ಕೆಲಸ ಇತ್ತು ಮತ್ತು ನನಗೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು. fruits ಎಲ್ಲ, fruits, Vegetables, snacks ಎಲ್ಲ ಸ್ವಲ್ಪ ಪರ್ಚೇಸ್ ಮಾಡಲಿಕ್ಕಿತ್ತು. ಹಾಗೆ ಹೊರಗೆ ಹೋಗಿ ಹೊರಗಡೆ ಹೋಗಿ ತುಂಬ ತುಂಬಾ ತುಂಬ ಸುಸ್ತಾಗಿ ಬಂದಿದ್ದೆ. ಮತ್ತು ಮಧ್ಯಾಹ್ನ ಆದಮೇಲೆ ನಾನು ಬಂದು ಎಂತ ಮಾಡಿಲ್ಲ, ಅಂದರೆ Ganji ಮತ್ತು omelet ಕುಡಿದು ಸ್ವಲ್ಪ ಹಾಗೆಯೇ ನಿದ್ದೆ ಮಾಡಿದೆ. ಅಂದರೆ ತುಂಬ ನಾನು ಸಹ ನನ್ನ ಮಗು ತುಂಬ ಸುಸ್ತಾಗಿ, ತುಂಬ ಬಿಸಿಲಿತ್ತು ಹೊರಗಡೆ. ಹಾಗೆ ನಾವು ಬಂದು ಹಾಗೆಯೇ ಮಲಗಿದ್ದೇವೆ. ಮಲಗಿದ ಮೇಲೆ ಮತ್ತು ಸಂಜೆಗೆ ಎದ್ದದ್ದು, ಇವಾಗ ಎದ್ದದ್ದು. ಅಂದರೆ ನನಗೆ ಅಷ್ಟು ಸಹ ಬಿಸಿಲಿಗೆ ಹೋಗಿದ್ದಲ್ಲ, ಅಷ್ಟು ಸಹ ಸುಸ್ತಾಗಿ ಬಿಟ್ಟಿತ್ತು. ಮತ್ತು ಹೀಗೆ ಎದ್ದು ನಾನು ಸ್ವಲ್ಪ ಟೀ ಕುಡಿಯುವ ಅಂತೇಳಿ ಬಂದೆ. ಇವಾಗ ಸಹ ಸುಸ್ತು ಬಿಡಲಿಲ್ಲ. ಆದರೂ ನಾನು ನಮ್ಮ ಕೆಲಸ ನಾವೇ ಮಾಡಬೇಕಲ್ಲ, ಬೇರೆ ಯಾರು ಮಾಡಲ್ಲ. ಅದಕ್ಕೆ ನಾನು ನಮ್ಮ ಕೆಲಸ ಮಾಡಲಿಕ್ಕೆ ಅಂತೇಳಿ ನಾನು ಕಿಚನಿಗೆ ಬಂದಿದ್ದೇನೆ. ಇವತ್ತು sorekayi saaru ಮಾಡುವ ಅಂತೇಳಿದ್ದೇನೆ. ಹಾಗೆ ಅದನ್ನು ಸಹ ಕಟ್ ಮಾಡ್ತಾ ಇದ್ದೇನೆ. ಮಗುವಿಗೆ ಸಹ ಹಾಲು ಮಾಡಿ ಕೊಟ್ಟೆ ಮತ್ತು ನಾನು ಸಹ ಟೀ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ, ಕುಡಿಲಿಲ್ಲ. ಹಾಗೂ ಟೀ ಸಹ ಇವಾಗ ರೆಡಿ ಆಗ್ತಾ ಉಂಟು ನನ್ನದು. ಒಂದು ಸೈಡಲ್ಲಿ ಟೀ, ಇನ್ನೊಂದು ಸೈಡಲ್ಲಿ ನಂದು ಸೋರೆಕಾಯಿದು ಸಾರು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಟೀ ಕುಡಿದು ನೋಡಬೇಕು ಇನ್ನೂ ಸಹ ಫ್ರೆಶ್ ಆಗ್ತದ ಅಂತ ಹೇಳಿ. ನನಗೆ ಅಂದರೆ ನಾನು ಹೊರಗಡೆ ಹೋಗೋದು ಜಾಸ್ತಿ ಕಡಿಮೆ, ಏನಾದರೂ ಕೆಲಸ ಇದ್ದರೆ ಮಾತ್ರ ಹೋಗೋದು, ಅಲ್ಲಾಂದರೆ ಹೋಗಲ್ಲ. ಹಾಗೆಯೇ ನನಗೆ ಯಾವಾಗಲಾದರೂ ಒಮ್ಮೆ ಹೋದರೆ ತುಂಬಾ ತುಂಬ ಸುಸ್ತಾಗ್ತದೆ, ಅಂದರೆ ಹೋಗೋದೇ ಇಲ್ಲಲ್ಲ ಹೊರಗಡೆ. ಹಾಗೆ ಹೀಗೆ ಹೋದರೆ ನನಗೆ ಜಾಸ್ತಿ ಸುಸ್ತು ಆಗೋದಾ. ಸೊಂದಕ ಸೈಡಲ್ಲಿ ಸೋರೆಕಾಯಿದು ಸಾರು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಈ ಸೋರೆಕಾಯ್ದು ಸಾರು ಮಾಡುವಾಗ ಸಾರು ಮಾಡುವ ಬ್ಯುಸಿಯಲ್ಲಿ ನಾನು ಇದಕ್ಕೆ ಬೇಳೆ ಹಾಕಲಿಕ್ಕೆ ಮರೆತು ಬಿಟ್ಟಿದ್ದೇನೆ. ನಾನು ಸ್ವಲ್ಪ ಬೇಳೆ ಹಾಕ್ತೇನೆ sorekayi saaru ಮಾಡುವಾಗ. ಹಾಗೆ ನಾನು ಇವಾಗ ಸೋರೆಕಾಯ್ದು ಸಾರಿಗೆ ಬೇಳೆ ಹಾಕಲಿಲ್ಲ, ಬೇಳೆ ಹಾಕದೇನೆ ಎಲ್ಲವನ್ನು ಇಟ್ಟು ಇಡ್ತಾ ಇದ್ದೀನಿ. ಅಷ್ಟು ಸಹ ನನಗೆ ಎಲ್ಲ ಮರೆತು ಹೋಗಿದೆ ಸುಸ್ತಲ್ಲಿ. ಮತ್ತು ನಮ್ಮ ಕೆಲಸ ನಾವೇ ಮಾಡಬೇಕು. ಎಷ್ಟು ಎಂಥ ಸುಸ್ತಿದ್ರೂ ನಾವು ಮನೆಯಲ್ಲಿ ಯಾರೂ ಇಲ್ಲ ಅಂದರೆ ನಮ್ಮ ಕೆಲಸ ನಾವೇ ಮಾಡಬೇಕು, ಇಲ್ಲಾಂದರೆ ಆಗಲ್ಲ. ಮತ್ತು ಮಕ್ಕಳಲ್ಲಿರುವಾಗ ಕೆಲಸ ನಾವೇ ಮಾಡಬೇಕಾಗ್ತದೆ. ಎಷ್ಟು ಎಷ್ಟು ತಗೊಂಡ್ರು ನಾವು ಎದ್ದು ನಾವೇ ಮಾಡಬೇಕು. ಹಾಗೆ ಸಹ ಟೀ ಸಹ ಕುಡಿತಾ ಇದ್ದೀನಿ ಹೊರಗಡೆ ಕೂತ್ಕೊಂಡು. ಈಗ ಹಣ ಆಟ ಆಡ್ತಾ ಇದ್ದಾಳೆ. ಹಾಗೂ ನಾನು ಸ್ವಲ್ಪ ಹೊರಗಡೆ ಎಲ್ಲ ನೋಡಿ ಸ್ವಲ್ಪ ಸುಸ್ತೆಲ್ಲ ಹೋಗಲಿ ಅಂತೇಳಿ ಎಂಜಾಯ್ ಮಾಡ್ತಾ ಟೀಯನ್ನು ಕುಡಿತಾ ಇದ್ದೀನಿ. ಇವಾಗ ಮಳೆ ಬರುವ ಹಾಗಿದೆ, ಸ್ವಲ್ಪ ಕ್ಲೈಮೇಟೆಲ್ಲ ಒಂಥರ ಕತ್ತಲು ಕತ್ತಲು ಥರ ಇದೆ ಸಂಜೆ ಟೈಮ್ ಇದು. ಹಾಗೂ ಸೋರೆಕಾಯಿದು ಸಹ ಸಾರಿದ್ದು ವಿಸಿಲ್ ಸಹ ಬಂತು, ಅದು ಸಹ ರೆಡಿ ಆಯಿತು. ಮತ್ತು ನಾನಿವಾಗ ತಂದ ಐಟಮ್ಸ್ ಎಲ್ಲ, ಅಂದರೆ ನಾನು ಪರ್ಚೇಸ್ ಮಾಡಿದ Vegetables ಎಲ್ಲ ಎಲ್ಲ ತೆಗೆದಿಡ್ತಾ ಇದ್ದೀನಿ, ಸ್ವಲ್ಪ ಕ್ಲೀನಾಗಿ ತೆಗೆದಿಡುವ ಅಂತೇಳಿ. ಅದನ್ನು ಸಹ ಒಂದೇ ನಾನು ಬಂದಾಗಲೇ ಮಾಡೋದಿಲ್ಲ, ಅಂದರೆ ನನಗಿವತ್ತು ಸುಸ್ತಲ್ಲಿ ಎಂಥ ಸಹ ಮಾಡಲಿಕ್ಕೆ ಆಗ್ತಿರಲಿಲ್ಲ, ಅಂದರೆ ಬಿಸಿಲು ಜಾಸ್ತಿ ಇದ್ದ ಕಾರಣ. ಹಾಗೆ ನಾನೀಗ ಎಲ್ಲ ತೆಗೆದಿಡ್ತಾ ಇದ್ದೀನಿ, ಎಲ್ಲ ಫ್ರಿಜ್ಜಲ್ಲೇ ಇಟ್ಟು ಬಿಡುವ ಅಂತೇಳಿ. ಒಂದ್ಸಲ ಎಲ್ಲ ತೆಗೆದಿಟ್ಟ ಮೇಲೆ ಒಂದು ಸ್ವಲ್ಪ ನಮಗೆ ಸಹ ಎಲ್ಲ ಕೆಲಸ ಆದಮೇಲೆ ತುಂಬ ಸಂತೋಷವಾಗ್ತದಲ್ಲ, ಎಲ್ಲ ಕ್ಲೀನ್ ಕಾಣುವಾಗ. ಅದಕ್ಕೆಲ್ಲ ಕ್ಲೀನಲ್ಲಿ ತೆಗೆದಿಡ್ತಾ ಇದ್ದೀನಿ.
ಹಾಗೂ ನನ್ನ ವ್ಲಾಗ್ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ತುಂಬ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ನಮಗೆ ಮುಂದೆ ಹೋಗಲು ಆಗಲ್ಲ. ಅದಕ್ಕೆ ದಯಮಾಡಿ ಪ್ಲೀಸ್ ಸಪೋರ್ಟ್ ಮಾಡಿ, Like ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ಎಲ್ಲವನ್ನು ತೆಗೆದಿಟ್ಟು ಬಂದೆ. ಎಲ್ಲವನ್ನೊಂದು ಸಲ ತೆಗೆದಿಟ್ಟರೆ ಮನಸ್ಸಿಗೆ ತುಂಬ ಸಮಾಧಾನ ಆಯಿತು. ಇನ್ನು ಉಳಿದ ಕೆಲಸವನ್ನು ಮಾಡಬೇಕು. ಇವಾಗ ಸಾರಿಗೆ ನಾನು ಸಾರಿಗೆ ಮಸಾಲೆ ರುಬ್ಬಬೇಕು. ಅದಕ್ಕೆ ನಾನು ತೆಂಗಿನಕಾಯಿ ಮೆಣಸೆಲ್ಲ ಹಾಕಿ ರುಬ್ಬಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಈ ಟೈಮಲ್ಲಿ Anah ತುಂಬ ತರಲೆ ಮಾಡ್ತಾ ಇದ್ದಾಳೆ, ಆದರೂ ಜಾಸ್ತಿ ಏನಿಲ್ಲ, ಕೆಲಸ ಮಾಡಲಿಕ್ಕೆಲ್ಲ ಬಿಡ್ತಿದ್ದಾಳೆ. ಇಲ್ಲಾಂದರೆ ಕೆಲಸನೇ ಮಾಡಲಿಕ್ಕೆ ಬಿಡಲ್ಲ, ಆಗ ತುಂಬ ಕಷ್ಟ ಆಗ್ತದೆ ಕೆಲವೊಮ್ಮೆ. ಇವಾಗ ಅಷ್ಟೇನಿಲ್ಲ, ಸ್ವಲ್ಪ ಅವಳು ಅಷ್ಟಕ್ಕೆ ತಿನ್ನಲಿಕ್ಕೆಲ್ಲ ಕೊಟ್ಟಿದ್ದೀನಿ, ತೆಗೆದು ತಿಂತಾ ಆಟ ಆಡ್ತಾನೆ ಇದ್ದಾಳೆ. ಹಾಗೆ ಸಹ ಇದು ಸೋರೆಕಾಯಿ ಇದು ಬೆಂದಿದೆ, ಅದಕ್ಕೆ ನಾನು ಸ್ವಲ್ಪ ತೆಗೆದಿಡ್ತಾ ಇದ್ದೇನೆ ಮಗುವಿಗೆ. ಮಗುವಿಗೆ ಖಾರ ಆಗಲ್ಲ, ಅದಕ್ಕೆ ಅವಳಿಗೆ ಮೊದಲೇ ತೆಗೆದಿಡ್ತಾ ಇದ್ದೇನೆ. ಜಾಸ್ತಿ ಖಾರ ಇಲ್ಲಾಂದರೂ ಸ್ವಲ್ಪ ಖಾರ ಆದರೂ ಅವಳು ತಿನ್ನಲ್ಲ, ಅದಕ್ಕೆ ಅದನ್ನು ಸ್ವಲ್ಪ ಅವಳಿಗೋಸ್ಕರ ತೆಗೆದಿಟ್ಟು ಮತ್ತು ಅದಕ್ಕೆ ನಾನು ಅದರ ಮಸಾಲೆ, ರುಬ್ಬಿದ ಮಸಾಲೆಯನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಆದರೂ ನನಗೆ ಒಂದೇ ಬೇಜಾರು, ಬೇಳೆ ಹಾಕಲಿಕ್ಕೆ ನೆನಪೇ ಇಲ್ಲ. ಹಾಗೆ ಮತ್ತು ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಉಪ್ಪೆಲ್ಲ ಹಾಕಿದ್ದೀನಿ, ಅದನ್ನೆಲ್ಲ ಸರಿಯಾಗಿ ನಿಮಗೆ ತೋರಿಸಲಿಲ್ಲ ಅಷ್ಟೆ, ಉಪ್ಪೆಲ್ಲ ಹಾಕಿ ಇಟ್ಟಿದ್ದೀನಿ.
ಇನ್ನೊಂದು ಸೈಡಲ್ಲಿ ಈಗ ಫಿಶ್ ಸಹ ಇತ್ತು. ಫಿಶನ್ನು ಸಹ ಒಂದು ಸ್ವಲ್ಪ ಅಲ್ಲಿಗೇನೆ ಸ್ವಲ್ಪ ಮೆಣಸೆಲ್ಲ ಹಾಕಿ, ಅಂದರೆ ಒಂದು ಒಂದು ಸ್ವಲ್ಪ ಗಸಿ ಥರ, ಗಸಿ ಸಹ ಇಲ್ಲ, ಸ್ವಲ್ಪ ಡ್ರೈ ಆಗಿ ಅಲ್ಲಿ ಮಾಡಬೇಕು ಅಂತಿದ್ದೇನೆ. ನನಗಿದು ತುಂಬ ಇಷ್ಟ ಈ ಥರ ಮಾಡೋದಂದರೆ, ತುಂಬ ಈಸಿ ಸಹ ಆಗ್ತದೆ, ಜಾಸ್ತಿ ಕೆಲಸ ಏನು ಇರಲ್ಲಲ್ಲ. ಹಾಗೆ ಹೀಗೆ ಸಹ ಮಾಡ್ತೇನೆ ನಾನು. ಕೆಲವೊಮ್ಮೆ ಸುಸ್ತೆಲ್ಲಾದರೆ ಟೈ ರಬಕ್ಕ ಆಗಬೇಕಂದ್ರೆ ಇದೇ ಕೆಲಸ ನಾನು ಮಾಡೋದು. ಹಾಗೆ ಎಣ್ಣೆ ಆಯಿಲ್ ಹಾಕಿ ನಾನು ಜಿಂಜರ್, ಈಗ ಸಹ ಗ್ಯಾಸ್ ಆನ್ ಮಾಡಿರಲಿಲ್ಲ, ಎಲ್ಲ ಎಣ್ಣೆ ಹಾಕಿದ ನಂತರ ನಾನು ಗ್ಯಾಸೆಲ್ಲ ಆನ್ ಮಾಡಿದ್ದು. ಮಾಡಿ ಸ್ವಲ್ಪ ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಮೆಣಸಿನ ಹುಡಿ ಮತ್ತು ಅರಶಿನ ಹುಡಿ ಎಲ್ಲ ಹಾಕಿ, ಮತ್ತು ಹುಳಿದ್ದು ಹುಣಸೆ ಹುಳಿದ್ದು ನೀರು ಸಹ ಹಾಕ್ತಿದ್ದೇನೆ. ಎಲ್ಲ ಹಾಕಿ ಮಿಕ್ಸ್ ಮಾಡಿ ನಾನು ಫಿಶನ್ನು ಅದಕ್ಕೆ ಹಾಕ್ತಾ ಇದ್ದೀನಿ. ಹಾಂ, ಈಗ ನೋಡಿ ನನಗೆ ಸಹ ಉಪ್ಪು ಹಾಕಲಿಕ್ಕೆ ಸಹ ಮರೆತು ಹೋಗಿದೆ. ಎಲ್ಲ ಆದಮೇಲೆ ನಾನು ಅದಕ್ಕೆ ಉಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ದಿವಸ ಫುಲ್ ಇದೇ ಈ ಥರ ಹೋಯಿತು. ನಾನು ಫುಲ್ಲು ಟಯರ್ಡಾಗಿ, ಅಂದರೆ ಮನಸ್ಸೇ ಒಂದು ಥರ ಒಂಥರ ಬೇಜಾರು ಥರ ಏನೋ ಅದು ಕೆಲವೊಮ್ಮೆ ಹಾಗೆ ಆಗ್ತದಲ್ವ. ಹಾಗೆಯೂ ಕೆಲಸ ನಾನೇ ಮಾಡಬೇಕು, ಯಾರು ಮಾಡಲ್ಲ. ಅದಕ್ಕೆ ನನ್ನ ಕೆಲಸ ನಾನೇ ಮಾಡ್ತಾ ಇದ್ದೀನಿ. ಹಾಗೆ ಅದು ಫಿಶ್ ಸಹ ರೆಡಿ ಆಯಿತಾ ರೆಡಿ ಆಗ್ತಾ ಉಂಟು. ಹಾಗೂ ಫಿಶ್ ಇದೆಲ್ಲ ರೆಡಿ ಆಯಿತು. ತುಂಬ ಟೇಸ್ಟಿ ಆಗ್ತದೆ, ನನಗೆ ತುಂಬಾ ಇಷ್ಟ ತರಕಾರಿ ಕರಿ ಸಾರಿಗೆಲ್ಲ. ಹಾಗೂ ಇದು ರೆಡಿ ಆಯಿತು. ಈಗ ಅನಹ ಸಹ ತುಂಬ ತರಲೆ ಮಾಡ್ತಾ ಇದ್ದಾಳೆ, ನಾನು ನಿಮಗೆ ತೋರಿಸೋದಿಲ್ಲ ಅಂತ ಅಷ್ಟೇ. ತುಂಬಾ ತುಂಬ ತರಲೆ ಮಾಡ್ತಾ ಇದ್ದಾಳೆ, ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದಾಳೆ ಒಳಗೆ ಎಲ್ಲ ಕೂತ್ಕೊಂಡು. ಹಾಗೆ ನಾನು ಬೇಗ ನೆಲ ನೆಲವನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ನೆಲೆಲ್ಲ ಒರೆಸಿರಲಿಲ್ಲ ಬೆಳಿಗ್ಗೆ ನಾನು, ಅಂದರೆ ಬೇಗನೆ ಓದೋದು, ಬಿಸಿಲು ಬರ್ಬಾ ಮುಂಚೆ ಹೋಗ್ಬೇಕಂತ ಎಲ್ಲಿ ಹೋದ ನಡು ಹೊರಗಡೆ ಒಳ್ಳೆಯ ಬಿಸಿಲಿತ್ತು. ಹಾಗೆ ನಾನು ಈಗ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡ್ತಾ ಇದ್ದೇನೆ ನನ್ನ ಕಿಚನ್ ಕೆಲಸ ಎಲ್ಲ ಮುಗಿಸಿದ ಮೇಲೆ. ನಾನು ಡೈಲಿ ಒರೆಸ್ತೇನೆ, ಇಲ್ಲಿ ಒಂದು ದಿವಸ ಒರೆಸಿದರೂ ಸಹ ಕೂತ್ಕೊಳ್ಳಿಕ್ಕೆ ಆಗಲ್ಲ ಒಂಥರ, ಅಂದರೆ ಒರೆಸಿ ಡೈಲಿ ಒರೆಸುವವರಿಗೆ ಹಾಗೇನಲ್ಲ, ಒಂದು ದಿವಸ ಒರೆಸದಿದ್ದರೆ ಒಂಥರ ಆಗ್ತದೆ. ಹಾಗೆ ಅದು ಸಹ ಮಾಡ್ತಾ ಇದ್ದೀನಿ ನಾನು. ಈಗ ಅನ್ಹ ಇಲ್ಲಿ ನೋಡಿ ಮಲಗಿದ್ದಾಳೆ ಇದರ ಮೇಲೆ. ನನ್ನ ಸೋಫಾ ನೋಡಿರಲಿಕ್ಕಿಲ್ಲ, ನನ್ನ ವಿಡಿಯೋದಲ್ಲಿ ಯಾವತ್ತೂ ನಾನು ಸೋಫಾ ಇರಲಿಲ್ಲ. ಇದು ಮೊನ್ನೆ ನನಗೆ ಸ್ಕೀಮಲ್ಲಿ ಸಿಕ್ಕಿತ್ತು. ಸ್ಕೀಮು ನನಗೆ ಎಂಡ್ ಆಯಿತು, ನನಗೇನು ಬರಲಿಲ್ಲ ಸ್ಕೀಮಲ್ಲಿ, ನಮ್ಮ ಹಣದಲ್ಲಿ ನಮಗೆ ಸೋಫಾ ಕೊಟ್ಟರು. ಹಾಗೂ ಸಹ ನಾನು ದ್ರಾಕ್ಷಿ ತಂದಿದ್ದೆ, ಅದನ್ನೆಲ್ಲ ವಾಶ್ ಮಾಡಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ, ಯಾಕೆಂದರೆ ಜ್ಯೂಸ್ ಮಾಡಲಿಕ್ಕೆ. ನಾನು ಬೇಯಿಸಿ ಜ್ಯೂಸ್ ಮಾಡೋದು, ನೀವೆಲ್ಲ ಹೇಗೆ ಮಾಡ್ತೀರಾ? ನನಗೆ ಹೀಗೆ ಬೇಯಿಸಿ ಜ್ಯೂಸ್ ಮಾಡಿದರೆ ತುಂಬ ಇಷ್ಟ. ಇವಾಗ ಕೆಲಸ ಎಲ್ಲ ಆಗಿ ನೋಡಿ ನೈಟ್ ಆಗಿದೆ, ಕತ್ತಲು ಕತ್ತಲಾಗಿದೆ. ಹಾಗೂ ಕೆಲಸ ಎಲ್ಲ ಮುಗಿದ ಮೇಲೆ ಹೊರಗಡೆ ಬಂದು ಕೂತ್ಕೊಂಡು ನೋಡುವಾಗ ತುಂಬ ಕತ್ತಲು. ಇವಾಗ ನನ್ನ ವ್ಲಾಗ್ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗುವ. ಬಾಯ್.